ಸ್ಟಾಕ್ ಮಾರ್ಕೆಟ್ನ್ಯಾಗ ಎಷ್ಟು ಕೆಟ್ಟ ನ್ಯೂಸ್ ಬಂದ್ರೂ ನಮ್ಮ stock market ಬೀಳ್ವತ್ತ. ಅದಕ್ಕೆ ಮೇನ್ ರೀಸನ್ ಏನಂತಂದ್ರೆ ನಮ್ಮ ದೇಶದ DIIs, domestic institution investors ಅಥವಾ ಮ್ಯೂಚುವಲ್ ಫಂಡ್ದವ್ರಂತ ಅನ್ಬೋದು. FIs, foreign institution investors ಅಥವಾ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ನಮ್ಮ ಸ್ಟಾಕ್ ಮಾರ್ಕೆಟಿಂದಾಗಿಂದ ಎಷ್ಟೋ ಕೋಟಿ ಸೆಲ್ ಮಾಡ್ರನು ನಮ್ಮ stock market ಬೀಳುವತ್ತ. ಅದ್ರ ಹಿಂದೆ ಮೇನ್ ರೀಸನ್ ಏನಂತಂದ್ರೆ ನಮ್ಮ ದೇಶದ ಮ್ಯೂಚುವಲ್ ಫಂಡ್ ಕಂಪ್ನಿಗಳ. ಇವತ್ತಿನ ಈ ವಿಡಿಯೋನ್ಯಾಗ ಆಗಸ್ಟ್ ತಿಂಗಳದ ಮ್ಯೂಚುವಲ್ ಫಂಡ್ದ ಡೇಟಾ ಬಂದೈತಿ. ಆ ಡೇಟಾ ಬಗ್ಗೆ ಡಿಟೇಲ್ದಾಗ ಅನಾಲಿಸಿಸ್ ಮಾಡೋನು. ಇದೇನ್ರಿ ನಿಮಗೆ ತಿಳಿತಂದ್ರೆ ನಿಮಗೆ ಗುರ್ತಾಗ್ತೈತಿ ಯಾಕೆ ನಮ್ಮ stock market ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ಆಗಲಿ, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಥವಾ FIsನ್ನು ಮಾರಿ ಹೋದ್ರೂ ಯಾಕೆ ನಮ್ಮ ಮಾರ್ಕೆಟ್ ಬೀಳುವತ್ತಂತ ಈ ಡೇಟಾಲೇನ ನಿಮ್ಗೆ ಗುರ್ತಾಗ್ತೈತಿ. ಬರ್ರಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ್ಯಾಗ ನಾವು ಆಗಸ್ಟ್ 2025ರದ mutual fund data ಬಂದೈತಿ, AMFI release ಮಾಡೈತಿ ಇವತ್ತು. ಆ ಡೇಟಾದ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು. ನೋಡ್ರಿ ವೀಕ್ಷಕರೇ, ಆಗಸ್ಟ್ 2025ನಾಗ ಟೋಟಲ್ ಮ್ಯೂಚುವಲ್ ಫಂಡ್ನ್ಯಾಗ ಅಥವಾ ಇಕ್ವಿಟಿ ಮ್ಯೂಚುವಲ್ ಫಂಡ್ನ್ಯಾಗ ಇನ್ಫ್ಲೋ ಎಷ್ಟು ಬಂದೈತೆ ಅಂತಂದ್ರೆ 33,430 ಕೋಟಿದ ಇನ್ಫ್ಲೋ ಬಂದೈತಿ. ಬಟ್ ಹೋದ ತಿಂಗಳದ ಕಂಪೇರ್ ಮಾಡ್ರೆ 21.7%ದ ಡಿಕ್ಲೈನ್ ಕಾಣೈತಿ ಅಥವಾ ಫಾಲ್ ಕಾಣೈತಿ ಅನ್ಬೋದು. ಯಾಕಂತಂದ್ರೆ ಜುಲೈ ತಿಂಗಳನ್ಯಾಗ 42,702 ಕೋಟಿದ ಇನ್ಫ್ಲೋ ಬಂದಿತ್ತು. ಜುಲೈ ತಿಂಗಳನ್ನ ಕಂಪೇರ್ ಮಾಡ್ರೆ ಈ ತಿಂಗಳ ಸ್ವಲ್ಪ ಇನ್ಫ್ಲೋ ಇಕ್ವಿಟಿ ಮ್ಯೂಚುವಲ್ ಫಂಡ್ನ್ಯಾಗ ಕಡಿಮೆ ಬಂದೈತಿ. ಆದ್ರೂ ಇದು ಚಲೋನ ಅಂತ ಅನ್ಬೋದು. ಯಾಕಂತಂದ್ರೆ 30,000 ಕೋಟಿಗಿಂತನೂ ಹೆಚ್ಚು ಇನ್ಫ್ಲೋ ಒಂದೇ ತಿಂಗಳನ್ಯಾಗ ಬಂದೈತಿ. ಅದು ಈ ತಿಂಗಳು ಅಷ್ಟು ಈಸಿ ಇಲ್ಲ ಐತ. ಈ ತಿಂಗಳನ್ಯಾಗ ಭಾಳ ಕೆಟ್ಟ ಕೆಟ್ಟ ನ್ಯೂಸ್ ಬಂದು ರೀ. ಡೊನಾಲ್ಡ್ ಟ್ರಂಪ್ ಅವರ ಇಂಡಿಯಾ ಮ್ಯಾಗ 50% ಟೆರಿಫ್ ಹಚ್ಚಿರ. ಮತ್ತು ವೀಕ್ಷಕರ, FIs continue selling rate start ಐತೆ ನಮ್ಮ ದೇಶನ್ಯಾಗ. ಇಂಥ ಕೆಟ್ಟ ಪರಿಸ್ಥಿತಿನ್ಯಾಗು 30,000 ಕೋಟಿಗಿಂತನೂ ಹೆಚ್ಚು ಮ್ಯೂಚುವಲ್ ಫಂಡದ ಇನ್ಫ್ಲೋ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ ಬಂದೈತಂತಂದ್ರೆ ಇದಕ್ಕೆ ಪಾಸಿಟಿವ್ನ ಅನ್ಬೋದ. ಬಟ್ ಜುಲೈ ತಿಂಗಳು ಕಂಪೇರ್ ಮಾಡ್ರೆ ಸ್ವಲ್ಪ ನೆಗೆಟಿವ್ ಆಗ್ತೈತಿ. ಆದ್ರೂ ಪಾಸಿಟಿವ್ ರೀ. ಯಾಕಂತಂದ್ರೆ ಒಂದು ಎಕ್ಸಾಂಪಲ್ಲೇ ನಾವು ತಿಳ್ಕೊಬೋದ. ಈಗ ವಿರಾಟ್ ಕೊಹ್ಲಿ ಅವರ ಒಂದು ಮ್ಯಾಚ್ನಾಗ 100 ರನ್ ಹೊಡ್ಯಾರಂತ ತಿಳ್ಕೊರಿ, ಅದಕ್ಕೆ ನಾವು ಚಲೋ ಅಂತೇವಿ. ಬಟ್ ಎರಡನೇ ಮ್ಯಾಚ್ನಾಗ ವಿರಾಟ್ ಕೊಹ್ಲಿ ಅವರ 60 ರನ್ನಾಗ ಔಟ್ ಹೋದ್ರ. 60 ರನ್ನೂ ವೀಕ್ಷಕರೇ ಚಲೋನಲ್ಲ ರೀ, ಅದೇನು ಕೆಟ್ಟ ಅನ್ನಕ ಬರಂಗಿಲ್ಲ. ಇದೇ ಥರ ರೀ ಜುಲೈ ತಿಂಗಳನ್ಯಾಗ ಚಲೋ ಬಂದಿತ್ತ, ಈ ತಿಂಗಳನ್ಯಾಗೂ ಚಲೋ ಬಂದೈತಿ. ಬಟ್ ಜುಲೈ ತಿಂಗಳಕ್ಕಿಂತ ಸ್ವಲ್ಪ ಕೆಟ್ಟ ಬಂದೈತಿ. ಆದ್ರೂ ಓವರ್ ಆಲ್ ನೋಡ್ರೆ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ. ಯಾಕಂತಂದ್ರೆ ಪಿಚ್ಚದ ಕಂಡೀಷನ್ ಅಥವಾ ನಮ್ದು ಮಾರ್ಕೆಟದ ನಮ್ಮ ದೇಶ ಸ್ಟಾಕ್ ಮಾರ್ಕೆಟದ ಕಂಡೀಷನ್ ಅಷ್ಟು ಸರಿ ಇಲ್ಲ ಐತ. ಆದ್ರೂ ಇಷ್ಟು ಚಲೋ ಬಂದಿದ್ರಿಂದ ಇದು ಪಾಸಿಟಿವ್ನ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ವೀಕ್ಷಕರೇ, ನೋಡ್ಬೋದು ನೀವು ಇಲ್ಲಿ ಅಕ್ಟೋಬರ್ 2024ರಿಂದ ಆಗಸ್ಟ್ 2025ರದ ಎಲ್ಲ ಡೇಟಾ ಐತಿ, ಎಷ್ಟೆಷ್ಟು ಕೋಟಿ ಬಂದಿತ್ತಂತ. ಅಕ್ಟೋಬರ್ 2024ನಾಗ ವೀಕ್ಷಕರೇ 16,863 ಕೋಟಿ ಬಂದಿತ್ತು. 20,000 ಕೋಟಿನೂ ಬಂದಿರ್ಕಿಲ್ಲ ಇತ್ತು ಅಕ್ಟೋಬರ್ನಾಗ 2024ನಾಗ. ಬಟ್ ಆಗಸ್ಟ್ನಾಗ ನೋಡ್ಬೋದು ಒಮ್ಮೆ ಎಷ್ಟು ಏರೈತಂತ, 33,000 ಕೋಟಿಗಿಂತನೂ ಹೆಚ್ಚು ಬಂದೈತ್ರಿ.
ಇದೇ ಥರ ಗ್ರೋ ಆಗತೈತ್ರಿ ನಮ್ಮ ದೇಶದ stock market ಅಥವಾ ನಮ್ಮ ದೇಶದ ಮ್ಯೂಚುವಲ್ ಫಂಡ್ ಇಂಡಸ್ಟ್ರೀಸನ್ನು. ಮತ್ತು total asset under management AUM, ನಮ್ಮ ಮ್ಯೂಚುವಲ್ ಫಂಡ್ ಇಂಡಸ್ಟ್ರೀಸ್ದನ್ನ ವೀಕ್ಷಕರೇ, ಟೋಟಲ್ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ನೋಡ್ರ ಸ್ವಲ್ಪ ಡಿಕ್ಲೈನ್ ಕಾಣೈತಿ. ಬಟ್ ಮಾರ್ಜಿನರಿ ಸ್ವಲ್ಪ, ಭಾಳ ಏನಿಲ್ಲ, ಸ್ವಲ್ಪ ಡಿಕ್ಲೈನ್ ಕಾಣೈತಿ. ಆದ್ರೂ ನೋಡ್ಬೋದ, 75.18 ಲಕ್ಷ ಕೋಟಿ ಆಗಸ್ಟ್ ತಿಂಗಳ ಪ್ರಕಾರ ನೋಡ್ರ ಮ್ಯೂಚುವಲ್ ಫಂಡ್ ಇಂಡಸ್ಟ್ರೀಸ್, ನಮ್ಮ ದೇಶದ ಟೋಟಲ್ ಮ್ಯೂಚುವಲ್ ಫಂಡ್ ಇಂಡಸ್ಟ್ರೀಸ್ ಐತಿ, ಅದ್ರದ್ದು ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ 75.18 ಲಕ್ಷ ಕೋಟಿ ಐತಿ. ಇದ ವೀಕ್ಷಕರೇ, ಇನ್ನೂ ಒಂದು ವರ್ಷನ್ಯಾಗ 100 ಲಕ್ಷ ಕೋಟಿನೂ ಟಚ್ ಆಗ್ಬೋದ. ಇಷ್ಟು ರೊಕ್ಕ ಇದಾವ ಅನ್ನೋ ಕಾರಣದಿಂದ, 75.18 ಲಕ್ಷ ಕೋಟಿ ನಮ್ಮ ದೇಶದ ಮ್ಯೂಚುವಲ್ ಫಂಡ್ ಕಂಪ್ನಿಗಳ ಕಡೆ ಇರೋ ಕಾರಣ, ನಮ್ಮ ದೇಶನ್ಯಾಗ ಎಷ್ಟು ಕೆಟ್ಟ ನ್ಯೂಸ್ ಬಂದ್ರೂ ನಮ್ಮ stock market ಚಲೋ ಲೆವೆಲ್ಗಳನ್ನು ತಡ್ಯಾತೈತಿ. ಅದ್ರ ಹಿಂದೆ ಮೇನ್ ರೀಸನ್ ಇದ. ಬರ್ರಿ ವೀಕ್ಷಕರೇ, ಈಗ ಏನು ಆಗಸ್ಟ್ ತಿಂಗಳನ್ಯಾಗ AMFIದ ಮ್ಯೂಚುವಲ್ ಫಂಡ್ ಡೇಟಾ ಬಂದೈತಿ, ಆ ಡೇಟಾನ್ಯಾಗ ಕೀ ಹೈಲೈಟ್ಸ್ ಏನೇನಿದ್ದು, ಯಾವ್ಯಾವ ಮ್ಯೂಚುವಲ್ ಫಂಡ್ನ್ಯಾಗ small cap, mid cap, large ಕ್ಯಾಪ್ನಾಗ ಎಷ್ಟೆಷ್ಟು ರೊಕ್ಕ ಬಂದೈತಿ, ಎಲ್ಲಿ ಕಡಿಮೆ ರೊಕ್ಕ ಬಂದೈತಿ ಅಂತ ಈಗ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ವೀಕ್ಷಕರೇ, ಫಸ್ಟ್ ನಾವು ಸ್ಮಾಲ್ ಕ್ಯಾಪ್ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂತಂದ್ರೆ ಎಲ್ಲ ರಿಟೇಲ್ ಇನ್ವೆಸ್ಟರ್ಸದ famous mutual fund small cap ಇರ್ತೈತಿ. ಯಾಕಂತಂದ್ರೆ ಅದ್ರಾಗ ರಿಟರ್ನ್ ಹೆಚ್ಚು ಸಿಗ್ತೈತೆ. ಆದ ಕಾರಣ ನೋಡ್ಬೋದ, ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ನ ವೀಕ್ಷಕರೇ, ಡಿಕ್ಲೈನ್ ಕಾಣೈತಿ ಇನ್ಫ್ಲೋ. ನೋಡ್ಬೋದು, 23% ಡಿಕ್ಲೈನ್ ಕಾಣೈತ್ರಿ. ಆಗಸ್ಟ್ 2025ರನಾಗ 4992 ಕೋಟಿ ಇನ್ಫ್ಲೋ ಬಂದೈತಿ. ಬಟ್ ಜುಲೈನ್ಯಾಗ 6484 ಕೋಟಿದ ಇನ್ಫ್ಲೋ ಬಂದಿತ್ತು. ಜುಲೈ ತಿಂಗಳಕ್ಕಿಂತ ಆಗಸ್ಟ್ ತಿಂಗಳನ್ಯಾಗ ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ ಇನ್ಫ್ಲೋ ಕಡಿಮೆ ಬಂದೈತಿ, 23% ಡಿಕ್ಲೈನ್ ಕಾಣೈತಿ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ, ಯಾರ್ಯಾರು ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ತಾರಲ್ಲ ರೀ ರಿಟೇಲ್ ಇನ್ವೆಸ್ಟರ್, ಅವರ ಸೇಫ್ ಇನ್ವೆಸ್ಟ್ ಮಾಡತ್ತಾರ, ರಿಸ್ಕ್ ಹೆಚ್ಚು ತೊಗೊಳ್ರ ಅಂತ ನಮ್ಗೆ ಈ ಡೇಟಾಲೇನು ಗುರ್ತಾಗ್ತೈತಿ. ಈಗ ಬರೀ ನಾವು ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ನ ಎಷ್ಟು ಇನ್ಫ್ಲೋ ಬಂದೈತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಲಾರ್ಜ್ ಕ್ಯಾಪ್ನಾಗ ನೋಡ್ಬೋದು ವೀಕ್ಷಕರೇ, ಹೆಚ್ಚಾಗೈತ್ರಿ, ಗ್ರೋತ್ ಆಗೈತಿ. ನೋಡ್ಬೋದು, 33% ಗ್ರೋತ್ ಕಾಣೈತಿ. ಆಗಸ್ಟ್ 2025ರನಾಗ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ 2834 ಕೋಟಿದ ಇನ್ಫ್ಲೋ ಬಂದಿತ್ತು ರೀ. ಜುಲೈನಾಗ ನೋಡ್ಬೋದು, 2125 ಕೋಟಿದ ಇನ್ಫ್ಲೋ ಬಂದಿತ್ತು. ಜುಲೈ ತಿಂಗಳಕ್ಕಿಂತನೂ ಆಗಸ್ಟ್ ತಿಂಗಳನಾಗ ಹೆಚ್ಚು ಬಂದೈತಿ ಇನ್ಫ್ಲೋ ಅಂತಂದ್ರೆ, ಜನರ ಸ್ಮಾಲ್ ಕ್ಯಾಪ್ನಾಗ ಅದು ಹೂಡಿಕೆ ಮಾಡೋದನ್ನು ಬಿಟ್ಟು ಲಾರ್ಜ್ ಕ್ಯಾಪ್ನಾಗ ಹೂಡಿಕೆ ಮಾಡತ್ತಾರಂತ ನಮಗೆ ಈ ಡೇಟಾಲೇನು ಗುರ್ತಾಗ್ತೈತಿ. ಈಗ ಬರೀ ವೀಕ್ಷಕರೇ, ಮಿಡ್ ಕ್ಯಾಪ್ನಾಗ ಎಷ್ಟು ಇನ್ಫ್ಲೋ ಬಂದಿತ್ತಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮಿಡ್ ಕ್ಯಾಪ್ನಾಗನು ನೋಡ್ಬೋದು ವೀಕ್ಷಕರೇ, ಸ್ವಲ್ಪ ಗ್ರೋ ಕಾಣೈತೆನ. 2.8% ಗ್ರೋ ಕಾಣೈತ್ರಿ ಜುಲೈ ತಿಂಗಳಕ್ಕಿಂತನೂ ಆಗಸ್ಟ್ ತಿಂಗಳನಾಗ. 5330 ಕೋಟಿದ ಇನ್ಫ್ಲೋ ಆಗಸ್ಟ್ ತಿಂಗಳನಾಗ ಬಂದೈತಿ ಮಿಡ್ ಕ್ಯಾಪ್ ಮ್ಯೂಚುವಲ್ ಫಂಡ್ನಾಗ. ಜುಲೈನಾಗ ಎಷ್ಟು ಬಂದಿತ್ತಂತಂದ್ರೆ 5182 ಕೋಟಿದ ಇನ್ಫ್ಲೋ ಬಂದಿತ್ತು. 2.8% ಗ್ರೋತ್ ಮಿಡ್ ಕ್ಯಾಪ್ನಾಗೂ ಕಾಣೈತೆ ಆಗಸ್ಟ್ ತಿಂಗಳನಾಗ.
ಅಂದ್ರೆ ಜನರ ಲಾರ್ಜ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ನಾಗ ಭಾಳ ಹೂಡಿಕೆ ಮಾಡತ್ತಾರ, ಸ್ಮಾಲ್ ಕ್ಯಾಪ್ನಾಗಿಂದ ತಕ್ಕೊಳತ್ತಾರ ಅಥವಾ ಅಲ್ಲಿ ಇನ್ಫ್ಲೋ ಬರವಾತ, ಅಲ್ಲಿ ನೆಗೆಟಿವ್ ಇನ್ಫ್ಲೋ ಬರತೈತೆ ಅಂತ ನಮಗೆ ಗುರ್ತಾಗ್ತೈತಿ. ಅಂತಂದ್ರೆ ಜನರ ಮಾರ್ಕೆಟ್ ಕಂಡೀಷನನ್ನು ನೋಡಿ ಸೇಫ್ ಆಡತ್ತಾರ, ರಿಸ್ಕನ್ನು ಕಡಿಮೆ ತೊಗೊಳತ್ತಾರ ಅಂತ ನಮಗೆ ಈ ಡೇಟಾಲೇನು ಗುರ್ತಾಗ್ತೈತಿ. ಬರ್ರಿ ಈಗ ಗೋಲ್ಡ್ ETFನ ಎಷ್ಟು ಇನ್ಫ್ಲೋ ಬಂದಿತ್ತು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಗುರ್ತೈತಿ gold price all time high touch ಆಗೈತಿ. ಅದ ಕಾರಣ ಗೋಲ್ಡ್ನ್ಯಾಗ ಎಷ್ಟು ರಿಟೇಲ್ ಇನ್ವೆಸ್ಟರ್ ಹೂಡಿಕೆ ಮಾಡೋಕೆ ಇಚ್ಛೆಯನ್ನು ಪಡತ್ತಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ನೋಡ್ಬೋದ ಗೋಲ್ಡ್ ETFನ ವೀಕ್ಷಕರ ರೆಕಾರ್ಡ್ ಜಂಪ್ ಕಾಣೈತಿ, 74.3% ಜಂಪ್ ಕಾಣೈತ್ರಿ. ಅಂತಂದ್ರೆ ಗೋಲ್ಡ್ ETFನಾಗ ಭಾಳ ಜನ ಹೂಡಿಕೆ ಮಾಡತ್ತಾರ. ಆಗಸ್ಟ್ ತಿಂಗಳನಾಗ ಗೋಲ್ಡ್ ETFನ ವೀಕ್ಷಕರೇ 2,189 ಕೋಟಿದ ಹೂಡಿಕೆ ಮಾಡ್ಯಾರ ಜನರ. ಅಂದ್ರೆ ಗೋಲ್ಡ್ ETF ಗೋಲ್ಡ್ನಾಗ ಅದು ಹೂಡಿಕೆ ಮಾಡೋಕೆ ಭಾಳ ಇಚ್ಛೆ ಪಡತ್ತಾರ ಜನರಂತ ನಮಗೆ ಈ ಡೇಟಾಲೇನು ಗುರ್ತಾಗ್ತೈತಿ. ಈ ಡೇಟಾಲೇನು ಮತ್ತೊಂದು ಏನು ಗುರ್ತಾಗ್ತೈತಿ ಅಂದ್ರೆ ಗೋಲ್ಡ್ ಡಿಮಾಂಡ್ ಭಾಳ ಹೆಚ್ಚಾಗತೈತಿ, ಅದ ಕಾರಣನೂ ಗೋಲ್ಡ್ ಪ್ರೈಸ್ ಈ ಥರ ಏರಾತೈತಿ ಅಂತ ನಾವು ಅನ್ಬೋದ. ಇದು ನಿಮ್ದು ತಲೆ ಇರ್ಬೇಕು. ಮತ್ತು ನಾವು ಅದರ್ ETFಗಳನ್ನು ನೋಡ್ರೆ ಅದ್ರಾಗನು ಗ್ರೋತ್ ಭಾಳ ಚಲೋ ಕಾಣೈತಿ, 61% ಗ್ರೋತ್ ಕಾಣೈತ್ರಿ ಆಗಸ್ಟ್ ತಿಂಗಳನಾಗ. ಬೇರೆ ಬೇರೆ ETFನಾಗ ನೋಡ್ರೆ ಅದ್ರಾಗನು 7,244 ಕೋಟಿದ ವೀಕ್ಷಕರೇ ಇನ್ಫ್ಲೋ ಬಂದೈತಿ. ಇದು ನಿಮ್ದು ತಲೆಯಾಗಿರ್ಬೇಕು. ಮತ್ತು ವೀಕ್ಷಕರೇ NFO ಅಂತೇವಲ್ಲ ರೀ, ನ್ಯೂ ಫಂಡ್ ಆಫರ್ಸ್, ಅಂಥವು new fund offers total August ತಿಂಗಳನ್ಯಾಗ 23 ಬಂದಿದ್ದು. 23ರಾಗ 2,859 ಕೋಟಿದ ಹೂಡಿಕೆ ಬಂದೈತಿ. ಅಂದ್ರೂ ಜುಲೈ ತಿಂಗಳನ್ನ ಕಂಪೇರ್ ಮಾಡ್ರೆ 90.6% ಡಿಕ್ಲೈನ್ NFO ಅಥವಾ ನ್ಯೂ ಫಂಡ್ ಆಫರಿಂಗ್ನಾಗ ಕಾಣೈತಿ ಅನ್ಬೋದು. ಜುಲೈ ತಿಂಗಳನ್ಯಾಗ ನೋಡ್ಬೋದು ನೀವು 30,416 ಕೋಟಿದು ಬಂದಿತ್ತ. ಇದ್ರಾಗ ಸ್ವಲ್ಪ ವೀಕ್ಷಕರೇ ಡಿಕ್ಲೈನ್ ಕಾಣೈತೆ ಅಂತ ಅನ್ಬೋದು, ಸ್ವಲ್ಪ ಇಲ್ಲ ಭಾಳನ ಕಾಣೈತೆ ಅನ್ಬೋದು 90%. ಮತ್ತು ನಾವು ಹೈಬ್ರಿಡ್ ಸ್ಕೀಮ್ಗಳ್ನಾಗೂ ನೋಡಬೋದು ನೀವು. ಹೈಬ್ರಿಡ್ ಸ್ಕೀಮ್ನಾಗ ಆಗಸ್ಟ್ ತಿಂಗಳನ್ಯಾಗ 15,293 ಕೋಟಿದ ಇನ್ಫ್ಲೋ ಬಂದಿತ್ತ. ಮತ್ತು ನೋಡ್ಬೋದು ನೀವು ಜುಲೈ ತಿಂಗಳನಾಗ 20,879 ಕೋಟಿದು ಬಂದಿತ್ತು. ಇದ್ರಾಗನು ವೀಕ್ಷಕರೇ ಡೌನ್ ಕಾಣೈತಂತ ನಾವು ಅನ್ಬೋದು ಹೈಬ್ರಿಡ್ ಫಂಡ್ನಾಗನು. ಮತ್ತು ನಾವು ಉಳಿದಿದ್ದು ಡೆಟ್ ಫಂಡ್ ನೋಡ್ಬೋದು. ಡೆಟ್ ಫಂಡ್ನಾಗನು ವೀಕ್ಷಕರೇ ಡೌನ್ ಭಾಳ ಕಾಣೈತಿ. ಜುಲೈ ತಿಂಗಳನ್ಯಾಗ ನೋಡ್ಬೋದು ಎಷ್ಟು ಬಂದಿತ್ತು ಅಂತಂದ್ರೆ 1,06,800 ಕೋಟಿದ ಇನ್ಫ್ಲೋ ಬಂದಿತ್ತ. ಈಗ ನೋಡ್ಬೋದು ವೀಕ್ಷಕರೇ ಆಗಸ್ಟ್ ತಿಂಗಳನ್ಯಾಗ ಬರೀ ಎಷ್ಟು ಬಂದೈತೆ ಅಂತಂದ್ರೆ ಆಗಸ್ಟ್ ತಿಂಗಳನ್ಯಾಗ ನೆಟ್ ಔಟ್ಫ್ಲೋ ಬಂದೈತ್ರಿ 7,979 ಕರೋಡ್. ಡೆಟ್ ಫಂಡ್ನಾಗ ಅದು ಜನರ ರೊಕ್ಕ ಭಾಳ ತಗೊಳತ್ತಾರಂತ ನಾವು ಅನ್ಬೋದು. ಉಳ್ದಿದ್ದು ನೋಡ್ಬೋದು ವೀಕ್ಷಕರೇ ಎಲ್ಲ ಸ್ಕೀಮ್ಗಳ್ನಾಗ ಎಷ್ಟೆಷ್ಟು ರೊಕ್ಕ ಬರತೈತಂತ. ಓವರ್ ಆಲ್ ನೋಡ್ರ ಮ್ಯೂಚುವಲ್ ಫಂಡ್ನಾಗ ಜನರ ಹೂಡಿಕೆ ಮಾಡತ್ತಾರ, ಮ್ಯೂಚುವಲ್ ಫಂಡ್ನಾಗ ಜನರ ವಿಶ್ವಾಸವನ್ನು ಇಟ್ಟು ಏನು ಅನ್ಸುಲ್ದ ಹೂಡಿಕೆ ಮಾಡತ್ತಾರಂತ ನಮಗೆ ಆಗಸ್ಟ್ ತಿಂಗಳದ AMFIದ ಮ್ಯೂಚುವಲ್ ಫಂಡ್ ಡೇಟಾಲೇನ ಗುರ್ತಾಗ್ತೈತಿ.
ಅದ ಕಾರಣ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ, ನಮ್ಮ ದೇಶದ ಎಕನಾಮಿಗೆ ಪಾಸಿಟಿವ್ ಅಂತ ನಾವು ಅನ್ಬೋದ. ಓವರ್ ಆಲ್ ಈ ಡೇಟಾ ನೋಡ್ರೆ ಏನು ಗೊತ್ತಾಗ್ತೈತೆ ಅಂತಂದ್ರೆ, ಜನರ ರಿಸ್ಕನ್ನು ಕಡಿಮೆ ತೊಗೊಳತ್ತಾರ, ಲಾರ್ಜ್ ಕ್ಯಾಪ್ ಮಿಡ್ ಕ್ಯಾಪ್ನ ಹೆಚ್ಚು ಹೂಡಿಕೆ ಮಾಡ್ತಾರೆ, ಸ್ಮಾಲ್ ಕ್ಯಾಪ್ನಾಗ ಕಡಿಮೆ ಹೂಡಿಕೆ ಮಾಡತ್ತಾರ ಅಂತ ನಾವು ಅನ್ಬೋದ. ಓವರ್ ಆಲ್ ಜುಲೈ ತಿಂಗಳನ್ನು ಕಂಪೇರ್ ಮಾಡ್ರೆ ಆಗಸ್ಟ್ ತಿಂಗಳನಾಗ ಸ್ವಲ್ಪ ಔಟ್ಫ್ಲೋ ಕಡಿಮೆ ಬಂದೈತಿ, 21% ಅದ. ಆದ್ರೂ ಮಾರ್ಕೆಟ್ ಕಂಡೀಷನನ್ನು ನೋಡ್ರನು 30,000 ಕೋಟಿಗಿಂತನೂ ಹೆಚ್ಚು ಇನ್ಫ್ಲೋ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಅಥವಾ ನಮ್ಮ ಮ್ಯೂಚುವಲ್ ಫಂಡ್ನಾಗ ಬಂದೈತಂತಂದ್ರೆ ಇದು ಪಾಸಿಟಿವ್ನ ಅಂತ ಕನ್ಸಿಡರ್ ಮಾಡ್ಬೋದು. ಇದೇ ಥರ ಏನರ ಇನ್ಫ್ಲೋ ಬರ್ಕೊಂತ ಹೋತಂದ್ರೆ ಮ್ಯೂಚುವಲ್ ಫಂಡ್ನಾಗ stock market ಮತ್ತು ನ್ಯೂ ಆಲ್ ಟೈಮ್ ಹೈ ಹೊಡಿಬೋದ. ಮಾರ್ಕೆಟ್ ಇಲ್ಲಿಂದನೂ ಭಾಳ ಇರ್ಬೋದು ಅಂತ ನನಗನ್ನಿಸ್ತೈತಿ. ವೀಕ್ಷಕರೇ, ಇದೇ ಇತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಡೀಟೇಲ್ದಾಗ ಗುರ್ತಾಗಿರ್ಬೋದು ಆಗಸ್ಟ್ ತಿಂಗಳನ್ಯಾಗ AMFI mutual fund ಡೇಟಾನಾಗ ಏನೇನು ಕೀ ಹೈಲೈಟ್ಸ್ ಇದ್ದು, ಎಷ್ಟೆಷ್ಟು ರೊಕ್ಕ ಬಂದು ಏನೇನಂತ. ಈ ವಿಡಿಯೋ ಚಲೋ ಅನ್ಸಳು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.